ಪುರಾಣ ಕಾಲದಲ್ಲಿ ಋಷಿವರೇಣ್ಯರೆಲ್ಲರೂ ಸಹ ಈ ಒಂದು ಪ್ರತ್ಯಕ್ಷ ದೈವನಾಗಿರುವಂತಹ ನಾರಾಯಣ ಬಳಿ ಹೋಗಿ, ತಂದೆ, ನಾವು ತಪಸ್ಸನ್ನು ಮಾಡಲು ಯಾವ ಭೂಮಿ ಶ್ರೇಷ್ಠವು ಅಥವಾ ಯಾವುದಾದ್ರೂ ವ್ರತವನ್ನು ಮಾಡಬೇಕಾದರೆ ಯಾವ ಭೂಮಿ ಶ್ರೇಷ್ಠವು ಎಂದು ಕೇಳಿದಾಗ, ನಾರಾಯಣನು ತನ್ನ ಸುದರ್ಶನ ಚಕ್ರವನ್ನು, ಈ ಒಂದು ಚಕ್ರ ಎಲ್ಲಿ ಹೋಗಿ ನಿಲ್ಲುತ್ತೋ ಅಲ್ಲೇ ಆ ಒಂದು ಪ್ರದೇಶ ಪವಿತ್ರವಾದುದು ಅಂತ ಹೇಳಿ ತಿಳಿಸಿದಾಗ, ಆ ಒಂದು ಸುದರ್ಶನ ಮೂರ್ತಿಯು ಆ ಒಂದು ನೈಮಿಷಾರಣ್ಯದಲ್ಲಿ ಹೋಗಿ ನಿಲ್ತಾನಂತೆ. ನೈಮಿ ಅಂತಂದರೆ ಒಂದು ಅಣುವು, ಸುದರ್ಶನದ ಒಂದು ಅಣುವು ಅಲ್ಲಿ ಹೋಗಿ ಬಿದ್ದಿರೋ ಕಾರಣ ಅದು ನೈಮಿಷಾರಣ್ಯವಾಗಿ, ಅದೇ ರೀತಿಯಾಗಿ ಋಷಿಗಳ ವರಬೇಡದಂತೆ ದೇವತೆಗಳು ಹಾಗೂ ಋಷಿಗಳು ಅಲ್ಲಿ ವಿಶೇಷವಾಗಿ ತಪಸ್ಸಿಗಾಗಿ ಅಥವಾ ಪುಣ್ಯ ವ್ರತಗಳಿಗಾಗಿ ಆ ಒಂದು ಕ್ಷೇತ್ರ ಅತ್ಯಂತ ವೈಭವವು. ನಮ್ಮ ಮನೆಯಲ್ಲಿ ಮಾಡಿದ್ರೆ ಹೇಗೆ ಫಲ ಬರುತ್ತೋ ಆ ಒಂದು ಕ್ಷೇತ್ರದಲ್ಲಿ ಮಾಡಿದ್ರೆ ಅದರಿಂದ ಅಧಿಕಷ್ಟು ಫಲ ಸಿಗುತ್ತೆ ಅಂತ ಹೇಳಿ ಈ ಒಂದು ನೈಮಿಷಾರಣ್ಯದ ಕ್ಷೇತ್ರದ ಮಹಿಮೆ. ಅದ ಈ ನೈಮಿಷಾರಣ್ಯದಿಂದನೇ ಸತ್ಯನಾರಾಯಣ ಸ್ವಾಮಿಯು ನಮ್ಮೆಲ್ಲರ ಇಷ್ಟದೇವನಾಗಿಯೂ ನಮ್ಮ ವರಗಳನ್ನೆಲ್ಲ ಈಡೇರಿಸುವ ದೇವತನಾಗಿದ್ದು, ಆ ಒಂದು ಸತ್ಯನಾರಾಯಣ ಸ್ವಾಮಿ ಮೂರ್ತಿಯನ್ನು ನಾವು ನಮ್ಮ ಕರ್ನಾಟಕದಲ್ಲಿ ನಮ್ಮ ಬೆಂಗಳೂರಿನ ವಾಸವಿ ಕನ್ವೆನ್ಷನ್ ಹಾಲಲ್ಲಿ ಪ್ರಪ್ರಥಮ ಬಾರಿಗೆ ಆ ನೈಮಿಷಾರಣ್ಯದಿಂದ ಸತ್ಯನಾರಾಯಣ ಸ್ವಾಮಿಯನ್ನು ನಮ್ಮ ಮುಂದೆ ಆಹ್ವಾನಿಸಿ ನಮ್ಮೆಲ್ಲರ ಅಭೀಷ್ಟಗಳನ್ನು ಈಡೇರಿಸುವಾಗಿ ಆ ಸತ್ಯನಾರಾಯಣ ಸ್ವಾಮಿಯನ್ನು ವ್ರತವನ್ನು ಈ ಒಂದು ಕ್ಷೇತ್ರದಲ್ಲಿ ಮಾಡಲಾಗುತ್ತದೆ. ತಾವೆಲ್ಲರೂ ಸಹ ಬಂದು ಈ ಸತ್ಯನಾರಾಯಣ ಸ್ವಾಮಿಯ ವ್ರತದಲ್ಲಿ ಪಾಲ್ಗೊಂಡು ಸತ್ಯನಾರಾಯಣ ಸ್ವಾಮಿಯ ಸಂಪೂರ್ಣ ಅನುಗ್ರಹವನ್ನು ಪಡಿಬೇಕೆಂದು ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.